ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಬಳಕೆದಾರರ ಸಹಕಾರ ಸಂಘ ಆಡಳಿತ ಮಂಡಳಿ ಚುನಾವಣೆ 2025-30ನೇ ಸಾಲಿನ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ನಾವು ಒಂದು ಕೈ ನೋಡ್ತೀವಿ. ನಾವು ಸಾಮಾನ್ಯರಲ್ಲಿ ನಾವು ಅತಿ ಸಾಮಾನ್ಯ, ಹಾಗಾಗಿ ಸಾಮಾನ್ಯ ನೌಕರರ ತಂಡದಿಂದ ನಾವು ಕೂಡ ಈ ಒಂದು ಸಿಂಡಿಕೇಟ್ನಿಂದ ಚುನಾವಣೆಗೆ ಸ್ಪರ್ಧೆ ಮಾಡ್ತೀವಿ ಅಂತೇಳಿ ಸೊ ಬಂದಿರುವಂಥದ್ದು, ಮುನ್ನೆಲೆಗೆ ಬಂದಿರುವಂಥದ್ದು. ನಮ್ಮ ಸ್ಟುಡಿಯೋನಲ್ಲಿ ಪ್ರೀತಮ್ ಅವರಿದ್ದಾರೆ. ಪ್ರೀತಮ್ ಅವರೇ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ಗೋಣಿ ಬಸವರಾಜ್ ಅವರಿದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಹಿಂದಿನ ಸಿಂಡಿಕೇಟ್ಗಳ ಮಾತನಾಡೋಣ, ಆಮೇಲೆ ಮಾತನಾಡೋಣ. ಸಾಮಾನ್ಯ ನೌಕರರ ತಂಡ, ಸೊ ನಿಮ್ಮ ತಂಡ ನೋಡೋದಕ್ಕೆ ಹೇಳೋದಕ್ಕೆ ಒಂದು ರೀತಿ ಸ್ಪೆಷಲ್ ಆಗಿದೆ ಅಂತ ಅನಿಸುತ್ತೆ. ಯಾಕಂದರೆ ಉಪೇಂದ್ರ ಅವ್ರ ಕಾನ್ಸೆಪ್ಟ್ ನಮ್ಗೆ ನೆನಪು ಬರುತ್ತೆ. ಏನು ಪ್ರಜೆಗಳೇ ಇಲ್ಲಿ ಪ್ರಭುಗಳು ಅನ್ನೋ ರೀತಿಯಲ್ಲಿ ಇಲ್ಲಿ ಸಾಮಾನ್ಯ ನೌಕರರೇ ಇಲ್ಲಿ ಏನು ಸಿಂಡಿಕೇಟ್ನ ನಾಯಕರಾಗಿರ್ಬೋದು ಅಥವಾ ಏನು ಬೇಕಂದ್ರೂ ಆಗಿರ್ಬೋದು. ಸೊ ಸಾಮಾನ್ಯ ನೌಕರರಿಗೆ ಇಲ್ಲಿ ಅಧಿಕಾರ ಸಿಗಬೇಕು ಅನ್ನೋದು ನಿಮ್ಮ ಆಸೆ. ಯಾಕೆ ಸ್ಥಾಪನೆ ಆಗಿದೆ, ಹೇಗೆ ಹೇಗೆ ಅಂತೇಳಿ ಸಾಮಾನ್ಯ ನೌಕರರ ತಂಡ
ಸಾಮಾನ್ಯ ನೌಕರ ತಂಡ ಅಂದರೆ ಸರ್, ಎಲ್ಲ ಇಲ್ಲಿ ಯಾರೂ ನಾಯಕರಿಲ್ಲ, ಕೇವಲ ಸಾಮಾನ್ಯ ನೌಕರೆಲ್ಲ ಸೇರಿ ಕಟ್ಟಿದಂಥ ಒಂದು ತಂಡನ ಸಾಮಾನ್ಯ ನೌಕರ ತಂಡ ಅಂಥೇಳಿ ಹೆಸರಿಟ್ಟಿದ್ದೀವಿ. ಈ ತಂಡದಿಂದ ಚುನಾವಣೆಗೆ ನಾವು ಸಿಂಡಿಕೇಟ್ ಮಾಡ್ಕೊಂಡಿದ್ದೀವಿ. ಸಿಂಡಿಕೇಟ್ನಲ್ಲಿ 13 ಜನರನ್ನು
ಆಯ್ಕೆ ಮಾಡಿ.
ಅಭ್ಯರ್ಥಿಗಳ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಎಲ್ಲ ಅಭ್ಯರ್ಥಿಗಳು ಸಹ ಸಾಮಾನ್ಯರು ಸರ್.
ಹ್ಞೂ
ಹಾಗಾಗಿ ಇದಕ್ಕೆ ಹೆಸರನ್ನು ಸಾಮಾನ್ಯ ನೌಕರ ತಂಡ ಅಂತ ಹೆಸರಿಟ್ಟಿದ್ದೀವಿ.
ಹ್ಞೂ
ಸಾಮಾನ್ಯರು ಅಂದರೆ ಅಂತಿಂಥ ಸಾಮಾನ್ಯರಲ್ಲ ಸರ್ ಅವರು.
ಹ್ಞೂ ಹ್ಞೂ
ಯಾರಿಗಾದ್ರೂ ರಾತ್ರಿ 12 ಗಂಟೆಗೆ ಫೋನ್ ಮಾಡಿ ರಕ್ತ ಕೊಡಬೇಕು ಅಂದರೂ ಸಹ ಎದ್ದು ಓಡೋಗುವಂಥ ಕಾಳಜಿ ಇರುವಂತಹ ಕಳಕಳಿ ಇರೋಂಥವ್ರು ಸರ್.
ಹ್ಞೂ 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 ಓ ಗ್ರೇಟ್. ಹ್ಞೂ ಹ್ಞೂ
ಅಂಥವ್ರನ್ನ ಸೇರಿ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಪರಿಸರ ಪ್ರೇಮಿಗಳು, ಇವ್ರು ಯಾರೂ ನಾಯಕರಲ್ಲ ಸರ್. ಇಷ್ಟು ದಿನ ಒಂದು ಅಧ್ಯಾಯ ಇತ್ತು ಸರ್, ಬರೀ ನಾಯಕರುಗಳು ಮಾತ್ರ ಚುನಾವಣೆಗೆ ಬರ್ತಿದ್ರು.
ಹ್ಞೂ ಹ್ಞೂ ಸ್ಪರ್ಧೆ ಮಾಡೋ, ಹೌದು.
ಈ ಬಾರಿ ಕೇವಲ ಬರೀ ಸಾಮಾನ್ಯರಿಗೆ ಒಂದು ಅವಕಾಶ ಕೊಡಬೇಕು ಅಂತೇಳಿ ನಾನು ಸಹ ಚುನಾವಣೆ ನಿಂತಿಲ್ಲ ಸರ್.
ಹ್ಞೂ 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 ಹ್ಞೂ
ಬರೀ ಸಾಮಾನ್ಯರಿಗೆ ಮಾತ್ರ ಒಂದು ಅವಕಾಶ ಕೊಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ
ಹಾಗಾಗಿ ನೀವೆಲ್ಲರೂ ಗೆಲ್ಸ್ಕೊಡ್ತಾರೆ ಅನ್ನೋದು ಸಾಮಾನ್ಯರ ತಂಡ ಆಗಿರೋದ್ರಿಂದ, ಸಾಮಾನ್ಯ ನೌಕರ ತಂಡ ಆಗಿರೋದ್ರಿಂದ ಎಲ್ಲ ಸಾಮಾನ್ಯ ನೌಕರು ಸಹ ನಮ್ಮ ಜೊತೆಗೆ ನಿಂತಿದ್ದಾರೆ ಸರ್. ಯಾಕಂದರೆ ಎಲ್ಲರೂ ಸಾಮಾನ್ಯರು ನೌಕರರು ಇರ್ತಾರೆ, ನಾಯಕರುಗಳ ಸಂಖ್ಯೆ ಕಡಿಮೆ. ಇದು ಸಾಮಾನ್ಯ ನೌಕರ ತಂಡ, ಹಾಗಾಗಿ ಎಲ್ಲ ಸಾಮಾನ್ಯ ನೌಕರರು ಜೊತೆಗಿದ್ದಾರೆ ಸರ್.
ಹ್ಞೂ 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 ಈಗ ಬಸವರಾಜ್ ಗುಣಿಯವರು, ನಿಮಗೆ ಒಂದು ಪ್ರಶ್ನೆ. ಈಗ ಸಾಮಾನ್ಯ ನೌಕರರು ಈಗ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಬೇಕಂದ್ರೆ ಇವತ್ತು ಭಾಳ ಕಷ್ಟ. ಯಾರೋ ಸಾಮಾನ್ಯ ಒಬ್ಬ ಪ್ರಜೆ ನಿಲ್ಬೇಕಂದ್ರೆ ಅಥವಾ ಸಾಮಾನ್ಯ ಒಬ್ಬ ನೌಕರರ ಚುನಾವಣೆಗೆ ನಿಲ್ಬೇಕಂದ್ರೆ ಭಾಳ ಕಷ್ಟ. ಅವನಿಗೆ ಹಣ ಬಲ, ತೋಳ್ಬಲ ಎಲ್ಲೋ ಬೇಕು. ಸೊ ಹೆಂಗೆ ಸಾಮಾನ್ಯ ನೌಕರರ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ ಅಂತ?
ಸರ್, ಈಗ ನಾವು BMTCಯಲ್ಲಿ ಅಪಾಯಿಂಟ್ ಆಗಿ ನಾವು 10 ವರ್ಷ ಆಯಿತು. 10 ವರ್ಷದಲ್ಲಿ ನಾವು ಪ್ರತಿ ಚುನಾವಣೆ ನೋಡ್ಕೊಂಬರ್ತಿದ್ದೀವಿ. ಪ್ರತಿ ಚುನಾವಣೆಯಲ್ಲಿ ಬರೀ ನಾಯಕರೇ ಚುನಾವಣೆ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಏನು ಬದಲಾವಣೆ ಈ ಪ್ರತಿ ಚುನಾವಣೆಯಲ್ಲೂ ಗೆದ್ದರೂ ಸಹ ಯಾವುದೇ ಬದಲಾವಣೆ ತರಲಿಲ್ಲ. ಅದೇ ಭ್ರಷ್ಟಾಚಾರ, ಅದೇ ಆಡಳಿತ ಕೊಟ್ಟು ಹಾಗೆ ನಮ್ಮ ಸೊಸೈಟಿಗಳನ್ನು ಹಿಂದುಳಿಸಿದ್ದಾರೆ. ಹಾಗಾಗಿ ನಾವು ಈ ಒಂದು ಬದಲಾವಣೆ ಆಗಲಿ, ಒಂದು ಸಾಮಾನ್ಯ ನೌಕರರೇ ನಮ್ಮ ನಾಯಕರೆಲ್ಲ ತಂಡ ಸಾಮಾನ್ಯ ನೌಕರರೇ ನಿಂತು ಸ್ಪರ್ಧೆ ಮಾಡೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ಈಗ ಸ್ಪರ್ಧೆಗೆ ಮಾಡ್ತಿದ್ದೀವಿ ಸರ್. ಎಲ್ಲ 7,000 ಜನ ನಮಗೆ ಸಪೋರ್ಟ್ ಮಾಡ್ತಾರಂತ ನಾವು ನಂಬಿದ್ದೀವಿ.
ಹ್ಞೂ ಹ್ಞೂ
ಗೆಲ್ಸ್ತಾರೆ ನಮ್ಮ ತಂಡ ಅಂತ ನಂಬಿದ್ದೀವಿ ಸರ್.
ಹ್ಞೂ ಹ್ಞೂ ಈಗ BMTC ನೌಕರರ ಒಂದು ಆ ಒಂದು ಸಂಘ ಅಂದರೆ ಒಟ್ಟಾರೆ ನೌಕರರ ಸಂಘ ನೋಡೋದಾದರೆ ಅಥವಾ ನೌಕರರನ್ನ ನೋಡೋದಾದರೆ, ಇಲ್ಲಿ ಕ್ಯಾಲ್ಕುಲೇಟ್ ಹಾಕಿ ನೋಡೋದಾದರೆ ಒಟ್ಟು 30,000 ಇಲ್ಲಿ ಸದಸ್ಯರಿರುವಂಥದ್ದು. ಆದರೆ 7,000 ಅಲ್ಲಿ ಮತಗಳಿರುವಂಥದ್ದಲ್ಲ, ಹೆಂಗೆ ಇದು? ಇದರಲ್ಲಿ ಏನಾದರೂ ಗೋಲ್ಮಾಲ್ ಆಗುತ್ತಾ? ಚುನಾವಣೆ ಅಂದರೆ ಒಂದು ಗೋಲ್ಮಾಲ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನಾದರೂ ಸ್ಟ್ರಾಟಜಿ ಇದೆಯಾ ಅಂತ?
ಸರ್, ಒಂದು ಸಹಕಾರ ಸಂಘ ಅಂದರೆ ಅಲ್ಲಿ ನೌಕರು ಸದಸ್ಯರಾದವರಿಗೆ ಉಪಯೋಗ ಆಗುತ್ತೆ ಅನ್ನೋದಿದ್ದರೆ ಬಂದು ಸದಸ್ಯರಾಗ್ತಾರೆ.
ಹ್ಞೂ
ಸುಮ್ಮನೆ ಬಂದು ಯಾರು ಸದಸ್ಯರಾಗೋದಿಲ್ಲ.
ಹ್ಞೂ ಹ್ಞೂ
ಉಪಯೋಗ ಆಗ್ತಾಯಿಲ್ಲ, ಅಲ್ಲಿ ಸರಿಯಾಗಿ ನಡ್ಕೊಳ್ತಿಲ್ಲ, ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ನೌಕರನ್ನ, ಸರಿಯಾಗಿ ಅವರಿಗೆ ತಲುಪ್ತಾಯಿಲ್ಲ ಅಲ್ಲಿನ ಯೋಜನೆಗಳು, ಅನ್ಯಾಯ ಆಗ್ತಾಯಿದೆ. ಹಾಗಾಗಿ ಸದಸ್ಯರ ಸಂಖ್ಯೆ ದಿನೇ ದಿನ ಕಡಿಮೆ ಆಗ್ತಾಯಿದೆ, ಜಾಸ್ತಿ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ನಾವೇನಾರು ಅಧಿಕಾರಕ್ಕೆ ಬಂದರೆ 30,000 ನಮ್ಮ ಯೋಜನೆಗಳು ಜಾರಿ ಮಾಡಿದ್ರೆ 30,000 ನೌಕರರು ಸಹ ಸದಸ್ಯರಾಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಆ ರೀತಿ ಯೋಜನೆಗಳನ್ನ ರೂಪಿಸಿದ್ದೀವಿ ಸರ್.
ಓಕೆ ಓಕೆ. ಇನ್ನು ಸಾಮಾನ್ಯ ನೌಕರರ ತಂಡ ಈಗ ಚುನಾವಣೆಗೆ ಆಗಲೇ ಹೇಳಿದಾಗೆ ಎಲ್ಲರೂ ಕೂಡ ಸಾಮಾನ್ಯರೇ ಸ್ಪರ್ಧೆ ಮಾಡಿರೋದು ಅಂತ ಹೇಳಿದ್ರಿ. ಈ ಚುನಾವಣೆಯಲ್ಲಿ ನಿಮ್ಮ ಸಿಂಡಿಕೇಟೇ ಅತಿ ಪ್ರಾಬಲ್ಯ ಏನಾದರೂ ಅಂದರೆ ಜಾಸ್ತಿ ನೀವೇ ಗೆದ್ದಲ್ಲಿ ಏನು ಭರವಸೆ ಏನು ನೀಡ್ತೀರಿ ಅಂತ?
ಸರ್, ಮೊದಲನೇದಾಗಿ ನಾವು ಏನು ಮಾಡಿದ್ದೀವಿ, ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದೀವಿ, ಪ್ರತಿಯೊಬ್ಬ ನೌಕರರಿಗೆ ತಲುಪುವಂತೆ ನಾವು ತೋರಿಸಿದ್ದೀವಿ.
ಹ್ಞೂ
ನಾವು ಗೆದ್ದಂಥ ಪಕ್ಷದಲ್ಲಿ ಪ್ರತಿ ಸದಸ್ಯರಿಗೆ ಒಂದು ಜೊತೆ ಒಂದು ವರ್ಷಕ್ಕೆ ಉಚಿತ ಸಮವಸ್ತ್ರ ಕೊಡಬೇಕನ್ನೋ ಒಂದು ಮೊದಲ ಯೋಜನೆ ಜಾರಿಗೊಳಿಸ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಇಷ್ಟು ದಿನ ಸದಸ್ಯರಾಗಿರ್ತಕ್ಕಂಥವ್ರಿಗೆ ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಯನ್ನು ಕೊಟ್ಟಿರಲಿಲ್ಲ. ಬಟ್ ಸದಸ್ಯತ್ವ ಅಮೌಂಟ್ ತಗೊಂಡು ಅವ್ರನ್ನ ಸದಸ್ಯರನ್ನಾಗೆ ಉಳಿಸಿದ್ರು. ಬಟ್ ಯಾವುದೇ ಯೋಜನೆಯನ್ನು ಅವ್ರಿಗೆ ತಲುಪಿಸಿರಲಿಲ್ಲ.
ಹ್ಞೂ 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 ಹ್ಞೂ
ಈಗ ನಾವು ಸಮವಸ್ತ್ರವನ್ನು ತಲುಪಿಸೋದಾಗಿರ್ಬೋದು, ಆ್ಯಪ್ ಆಧಾರಿತ ಮನೆಗೆ ರೇಷನ್ ಕೊಡ್ತಕ್ಕಂಥ ಯೋಜನೆ, ಹೋಮ್ ಡೆಲಿವರಿ ಯೋಜನೆ ಆಗಿರ್ಬೋದು, ಇನ್ನೂ ಹಲವಾರು ಯೋಜನೆಗಳನ್ನು ನಾವು ಹಾಕೊಂಡಿದ್ದೀವಿ ಸರ್. ನಮ್ಮ ಆಲ್ರೆಡಿ ನಮ್ಮ ನೌಕರೆಲ್ಲ ನೋಡಿದ್ದಾರೆ, ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ನಮ್ಗೆ ಭಾಳ ಭರವಸೆ ಇದೆ ಸರ್.
ಹ್ಞೂ. ಓಕೆ ಪ್ರೀತಮ್ ಸರ್, ಇವಾಗ ನಿಮ್ಮ ಪ್ರಶ್ನೆ, ಯಾಕೆ ಸಾಮಾನ್ಯ ನೌಕರರ ತಂಡಕ್ಕೆ ಯಾಕೆ ಮತ ಹಾಕಬೇಕು, ಅದರಿಂದ ಲಾಭ ಏನು ಹಾಕೋದ್ರಿಂದ?
ಈಗ ಸಾಮಾನ್ಯ ನೌಕರ ತಂಡಕ್ಕೆ ಮತ ಯಾಕೆ ಹಾಕಬೇಕು ಅಂದರೆ, ನಮ್ಮ ಪ್ರಣಾಳಿಕೆಯನ್ನು ಸಂಪೂರ್ಣ ಓದು 20 ಅಂಶ ಇದೆ, ಸಂಪೂರ್ಣ ಓದ್ಬಿಟ್ರೆ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಮ್ಮ ಗೋಣಿ ಬಸವರಾಜರವ್ರು ಹೇಳ್ದಂಗೆ ಪ್ರತಿ ವರ್ಷ ಉಚಿತವಾಗಿ ಒಂದು ಸಮವಸ್ತ್ರ ಕೊಡಬೇಕು ಅಂತ ಅನೇಕರು ಪ್ರಶ್ನೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಂದ ತರ್ತೀರಿ ಕೊಡೋಕ್ಕೆ, ನಿಮಗೆ 40-50 ಲಕ್ಷ ಖರ್ಚಾಗುತ್ತೆ ಅಂತ ಅನೇಕರು ಲೆಕ್ಕ ಮಾಡಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೇಳೋದೇನೆಂದರೆ, ಅಲ್ಲಿ ಆಡಂಬರದ ಸಮಾರಂಭಗಳು, ವಾರ್ಷಿಕ ಸಮಾರಂಭ ಮಾಡ್ತಾರೆ, ಜನರಲ್ ಬಾಡಿ ಮೀಟಿಂಗ್ ಅಂತಾರಲ್ಲ,
ಹ್ಞೂ ಹ್ಞೂ
ಈ ಥರ ಖರ್ಚು
ಎಲ್ಲ ಆಡಂಬರದಿಂದ ಮಾಡಿ ಖರ್ಚು ಬೇರೆ ಮಾಡ್ತಾರೆ. ಮತ್ತು ಭ್ರಷ್ಟಾಚಾರದ ಹಣ, ಇವೆಲ್ಲವನ್ನು ಕೂಡಿಟ್ಟರೆ ಸುಮಾರು ಒಂದು 50-60 ಲಕ್ಷ ರೂಪಾಯಿ ಆಗುತ್ತೆ. ನಾನು ಅದನ್ನ ತಜ್ಞರ ಹತ್ರ ಮಾತನಾಡಿ ಒಂದು ಪಟ್ಟಿ ಮಾಡಿ ಲೆಕ್ಕಾಚಾರ ಮಾಡಿಸಿದ್ದೀನಿ.
ಹ್ಞೂ. ಓಕೆ.
ಹಾಗಾಗಿ ನಾವು ಅದನ್ನ ಉಚಿತವಾಗಿ ಸಮವಸ್ತ್ರ ಕೊಡ್ತೀವಿ ಅನ್ನೋದು.
ಹ್ಞೂ ಹ್ಞೂ
ಇವಾಗ ಏನಾಗ್ತಿದೆ ಅಂದರೆ ಸರ್, ದಿನಸಿ ವಸ್ತುಗಳನ್ನು ಬೆಲೆಯಲ್ಲಿ ಈಗಿರುವ ಸೊಸೈಟಿಲಿ, ಅದೇ ಹೋಗಿ ಅಂಗಡಿಲಿ, ಸೊಸೈಟಿಲಿ ಅಂಗಡಿ ಇರ್ತದೆ, ದಿನಸಿ ಅಂಗಡಿ, ಅಲ್ಲಿ ಹೋಗಿ ಪರ್ಚೇಸ್ ಮಾಡೋಕ್ಕೆ ಹೋದರೆ ಒಂದು 20% 25% ನಾರ್ಮಲ್ ಅಂಗಡಿಗಳಿಂದ, ಹೊರಗಡೆ ಸಾಮಾನ್ಯ ಅಂಗಡಿ ಇರ್ತದಲ್ಲ ಸರ್, ಅಲ್ಲಿಕ್ಕಿಂತ ಜಾಸ್ತಿ ಇದೆ.
ಹ್ಞೂ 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 ಹ್ಞೂ.
ಹಾಗಾಗಿ ಯಾಕೆ ತಗೋಬೇಕು ಅಲ್ಲಿ ನೌಕರರು, ಅಲ್ಲಿಕ್ಕಿಂತ ಜಾಸ್ತಿ ಇದೆಯಲ್ಲ ಅಂತ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಹೇಳ್ತಿರೋದು ಆ್ಯಪ್ ಆಧಾರಿತ ಸೇವೆ ಮಾಡ್ತೀವಿ.
ಹ್ಞೂ ಹ್ಞೂ
ಈಗೇನು 20% ಕಡಿಮೆ ಸಿಕ್ಕಿದ್ರೆ ನೌಕರರಿಗೆ, ಸುಮಾರು ಒಬ್ಬ ನೌಕರನಿಗೆ ಸರ್ ಒಂದು ದಿನಕ್ಕೆ 5,000 ರೂಪಾಯಿದು, ಒಂದು ವರ್ಷ ತಿಂಗಳಿಗೆ 5,000 ರೂಪಾಯಿದು ದಿನಸಿ ಐಟಮ್ ಬೇಕು.
ಹ್ಞೂ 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 ಹೌದು, ಖಂಡಿತ ಬೇಕೇ ಬೇಕು, ಮಿನಿಮಮ್ ಬೇಕೇ ಬೇಕು 5,000 ಅಂದರೆ.
ಬೇಕಲ್ವ ಸರ್? ಬೇಕು. ನಾವೊಂದು 20% ಕಡಿಮೆ ರೇಟಿಗೆ ಕೊಟ್ಟರೆ ಒಬ್ಬ ನೌಕರನಿಗೆ 1,000 ರೂಪಾಯಿ ಉಳಿತಾಯ ಆಗುತ್ತೆ ತಿಂಗಳಿಗೆ.
ಹ್ಞೂ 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 ಹ್ಞೂ
ತಿಂಗಳಿಗೆ 1,000 ಅಂದರೆ 12 ತಿಂಗಳಿಗೆ 12,000 ರೂಪಾಯಿ. 5 ವರ್ಷ ನಮ್ಗೆ ಆಡಳಿತ ಕೊಟ್ಟರೆ 60 ತಿಂಗಳು ಬರುತ್ತೆ, ನಿಮಗೆ 60,000 ರೂಪಾಯಿ ಉಳಿತಾಯ ಆಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ಜೊತೆಗೆ 5,000 ರೂಪಾಯಿದು ಬಟ್ಟೆ, ವರ್ಷಕ್ಕೆ 1,000 ರೂಪಾಯಿ ಬೇಕಾ ಬಟ್ಟೆಗೆ?
ಖಂಡಿತ.
ಹಾಂ, ಯೂನಿಫಾರ್ಮ್ ಬಟ್ಟೆ ಖರೀದಿ ಮಾಡಲಿಕ್ಕೆ 5 ವರ್ಷಕ್ಕೆ 5,000, ಟೋಟಲ್ 65,000 ರೂಪಾಯಿ ಲಾಭ ಆಗುತ್ತೆ.
ಹ್ಞೂ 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 ಹ್ಞೂ
ಈ 65,000 ರೂಪಾಯಿಯನ್ನು ಕೆಲವರು ಚುನಾವಣೆ ನಿಲ್ಲಂಥವ್ರು, ಸ್ಪರ್ಧೆ ಮಾಡಿರುವಂಥವ್ರು ಏನು ಮಾಡ್ತಾರೆ, ನೌಕರರಿಗೆ ಹಣದ ಆಮಿಷ ಒಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಣದ ಆಮಿಷ ಒಡ್ಡಿ ಒಬ್ಬೊಬ್ಬ ಅಭ್ಯರ್ಥಿ 6-7 ಲಕ್ಷ ರೂಪಾಯಿ, 5-6 ಲಕ್ಷ ರೂಪಾಯಿ ಖರ್ಚು ಮಾಡ್ತಾನೆ ಒಬ್ಬ.
ಒಬ್ಬ ಒಬ್ಬ.
ಒಬ್ಬ ವ್ಯಕ್ತಿ.
ಹಾಂ, 13 ಜನಕ್ಕೆ ಎಷ್ಟಾಯಿತು?
ಹ್ಞೂ ಹ್ಞೂ ಹ್ಞೂ
ಸುಮಾರು 5 ಲಕ್ಷ ರೂಪಾಯಿ ಒಬ್ಬಂಗೆ ಅಂದರೆ 65 ಲಕ್ಷ ರೂಪಾಯಿ ಆಯಿತು ಖರ್ಚು ಚುನಾವಣೆಗೆ.
ಹ್ಞೂ ಹ್ಞೂ ಹ್ಞೂ
ಅವನು 5 ಲಕ್ಷ ರೂಪಾಯಿ ಖರ್ಚು ಮಾಡ್ದಂಥವನು ಸುಮ್ಮನಿರ್ತಾನ ಅವನು?
ಹ್ಞೂ ಭ್ರಷ್ಟಾಚಾರಕ್ಕೆ ಇಳಿದೇ ಇಳಿದಾನೆ.
ಹಾಂ, ಅದು ಇಂಟು 10ರಷ್ಟು ದುಡಿಲೇಬೇಕು.
ಹ್ಞೂ ಹ್ಞೂ ಹ್ಞೂ
5 ಇಂಟು 10 50 ಲಕ್ಷ ಆಯಿತು.
ಹ್ಞೂ ಹ್ಞೂ
ಹಾಗಾಗಿ ಈ ಮತದಾರರಿಗೆ ನಾನು ಹೇಳಿದ್ನಲ್ಲ, 60 ತಿಂಗಳಿಗೆ 60,000 ರೂಪಾಯಿ ಉಳಿಸ್ಬೋದು ಅಂತ. 5,000 ರೂಪಾಯಿ ಬಟ್ಟೆದು 65,000. ಇಷ್ಟಕ್ಕೆ ಎಷ್ಟು ಕೊಂಡ್ಕೋಬೋದು ಸರ್ ಮತನ?
ಹ್ಞೂ
ನೀವು ಅಂದಾಜು ಮಾಡಿ, 65,000 ರೂಪಾಯಿ ಉಳಿಯೋ ವ್ಯವಸ್ಥೆಯನ್ನು ಎಷ್ಟು ರೂಪಾಯಿ ಕೊಂಡ್ಕೋಬೋದು ಹೇಳಿ?
ಹ್ಞೂ ಹ್ಞೂ
200, 300, 500, ಜಾಸ್ತಿ ಅಂದರೆ 1,000 ರೂಪಾಯಿ ಕೊಂಡ್ಕೊತಾರೆ.
ಹ್ಞೂ ಹ್ಞೂ
ಇನ್ನು 64,000 ರೂಪಾಯಿ ಲಾಸ್ ಆಗುತ್ತೆ 5 ವರ್ಷಕ್ಕೆ.
ಹ್ಞೂ ಹ್ಞೂ
ಈ ವ್ಯವಸ್ಥೆ ತಗೊಬಂದರೆ ಎಲ್ಲ ನೌಕರರು ನಮಗೆ ಬೆಂಬಲವಾಗಿ, ಈಗಾಗಲೇ ನಾನು ಸುಮಾರು ಒಂದು 5,000 ಜನನ ನೇರವಾಗಿ ಸಂಪರ್ಕ ಮಾಡಿದ್ದೀನಿ, ಓಟ್ ಇರೋರನ್ನ, ಸದಸ್ಯರನ್ನು, ಮತದಾರರನ್ನ, ಅವರೆಲ್ಲರೂ ಸಹ ನಮ್ಮ ಬೆಂಬಲವಾಗಿ ನಿಂತಿದ್ದಾರೆ.
ಹ್ಞೂ ಹ್ಞೂ ಓಟಿರೋರು. ಹ್ಞೂ ಹ್ಞೂ ಹ್ಞೂ
ಆದರೆ ಹಣ ಎಲ್ಲ ಕೊಟ್ಟು ಆಮಿಷ ಒಡ್ಡಿ ಹಣ ಹೆಂಡ ಎಲ್ಲ ಇವರೇನಾದ್ರು ಮತ ಹಾಕ್ಸ್ಕೊಂಡ್ರೆ, ಅವರು ಮತ ಹಾಕಿದ್ರೆ ಅವ್ರಿಗೆ ಸುಮಾರು 1,000 ರೂಪಾಯಿ ಕೊಡ್ಬೋದು ಒಬ್ಬಂಗೆ.
ಹ್ಞೂ ಹ್ಞೂ
ಇನ್ನು 64,000 ರೂಪಾಯಿ 5 ವರ್ಷದಲ್ಲಿ ನಷ್ಟ ಆಗುತ್ತೆ ಅವರಿಗೆ. ನಾನು ಲೆಕ್ಕಾಚಾರ ನಿಮಗೆ ಕೊಡ್ತಿದ್ದೀನಿ, ಕರೆಕ್ಟ್ ಇದೆಯಲ್ಲ ಸರ್?
ಹ್ಞೂ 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 ಕರೆಕ್ಟ್, ಹೌದು. ಹಾಗಾದರೆ ನೀವು ಎಷ್ಟು ಕೊಡ್ತಾಯಿದ್ದೀರಾ ಒಂದು ಓಟಿಗೆ ಎಷ್ಟು ಕೊಡ್ತಾಯಿದ್ದೀರಾ, ಎಷ್ಟು ದುಡ್ಡು ಕೊಡ್ತಾಯಿದ್ದೀರಾ?
ಸರ್, ನಾವು ಸಾಮಾನ್ಯ ನೌಕರರಾಗಿರೋದ್ರಿಂದ ಸಾಮಾನ್ಯವಾಗಿ ನಾವು ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡೋದ್ರಿಂದ ನಾವು ಹೆಂಗೆ ದುಡ್ಡು ಕೊಡೋಕ್ಕೆ ಸಾಧ್ಯ?
ಹ್ಞೂ ಹ್ಞೂ ಹ್ಞೂ
ನಾವು ಅದನ್ನ ಭ್ರಷ್ಟಾಚಾರ ಮಾಡೋಕ್ಕೆ ಹೆಂಗೆ ಯೋಚನೆ ಮಾಡೋಕ್ಕೆ ಸಾಧ್ಯ?
ಹ್ಞೂ ಹ್ಞೂ
ಯಾವುದು ನಾವು ಭ್ರಷ್ಟಾಚಾರನೂ ಮಾಡಲ್ಲ, ನಾವು ದುಡ್ಡು ಹಂಚಲ್ಲ, ಪ್ರಾಮಾಣಿಕವಾಗಿ ಕೇಳ್ತೀವಿ, ಪ್ರಾಮಾಣಿಕವಾಗಿ ಸೇವೆ ಮಾಡ್ತೀವಿ.
ಹ್ಞೂ ಹ್ಞೂ
ನಮಗೆ ಪ್ರಾಮಾಣಿಕವಾಗಿ ಓಟ್ ಹಾಕ್ಸಿದ್ದೇ ನಿಜ ಆಯ್ತಂದರೆ ನಮ್ಮನ್ನು ಅವರು ಕೊರಳ್ಪಟ್ಟಿ ಹಿಡಿದು ಕೇಳ್ಬೋದು, ನಾನು ನಿಮ್ಗೆ ಓಟ್ ಹಾಕಿದ್ದೀನಿ, ನಿಮಗೆ ಹಣ ತಗೊಂಡಿಲ್ಲ, ನೀವು ನಮಗೆ ಕೆಲಸ ಮಾಡಿಕೊಡಿ ಅಂತ ಕೇಳ್ಬೋದು.
ಹ್ಞೂ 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 ಓಟ್ ಹಾಕಿದ್ದೀನಿ. ಹ್ಞೂ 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 ಕೆಲಸ ಮಾಡಿ.
ಆ ಅಧಿಕಾರ ನಮ್ಮ ನೌಕರರ ಸದಸ್ಯರಿಗಿದೆ.
ಹ್ಞೂ ಹ್ಞೂ ಹ್ಞೂ.
TV12 Kannada, ಇದು ಕನ್ನಡಿಗರ ಧ್ವನಿ.